JP, you may proceed.
Thank you, your honour. Your honour, ಇವರು ಸಿತಾರಾದೇವಿಯವರು. ಅವ್ರು ಬೇರೆ ಯಾರೂ ಅಲ್ಲ, ನಮ್ಮ ವಿಕ್ರಮ್ ಭೂಪತಿಯವರ ತಾಯಿ, ಅಂದರೆ MLA Shakti Prasad ಭೂಪತಿಯವರ ಹೆಂಡತಿ. ಅವ್ರು ಯಾಕೆ ಇಲ್ಲಿ ನಿಂತಿದ್ದಾರೆ ಅಂತ ಯೋಚನೆ ಮಾಡ್ತಿದ್ದೀರಾ? <laughs> ಏನು ಮಾಡೋದು your honour, ನಮ್ಮ ಅಪೋನೆಂಟ್ ಲಾಯರ್ ಭಾರ್ಗವಿಗೆ ದಿನಕ್ಕೊಬ್ಬರ ಮೇಲೆ ಅನುಮಾನ ಬರುತ್ತೆ. ಅವರನ್ನ ಅರೆಸ್ಟ್ ಮಾಡಿಸ್ತಾರೆ, ಇಲ್ಲಿ ತಂದು ನಿಲ್ಲಿಸ್ತಾರೆ. ಸಮಾಜದಲ್ಲಿ ಅವ್ರು ಎಂಥ ಸ್ಥಾನದಲ್ಲಿದ್ದಾರೆ, ಅವ್ರು ಎಂಥ ಗಣ್ಯ ವ್ಯಕ್ತಿಗಳು, ಹೀಗೆ ಅವ್ರ ಮೇಲೆ ಆರೋಪ ಮಾಡೋದ್ರಿಂದ ಅವರ ಮಾನಹಾನಿ ಆಗುತ್ತೆ ಅಂತಾನೂ ಯೋಚನೆ ಮಾಡಲ್ಲ ಇವರ. ವಿಪರ್ಯಾಸ ಏನು ಅಂದರೆ, ಜವಾಬ್ದಾರಿಯುತ ಸ್ಥಾನದಲ್ಲಿ ಕೂತಿರೋರೇ ಹೀಗೆ ಮಾಡಿದ್ರೆ ತುಂಬ ಬೇಜಾರಾಗುತ್ತೆ ಇವರ. ಹಿಂದಿನ ಹಿಯರಿಂಗಲ್ಲಿ ವಿಕ್ರಮ್ ಭೂಪತಿ ಕೊಲೆ ಮಾಡಿದ್ರು ಅಂತ ಹೇಳಿದ್ರು. ಇವತ್ತು ವಿಕ್ರಮ್ ಭೂಪತಿ ಕೊಲೆ ಮಾಡಿಲ್ಲ, ಅವ್ರ ತಾಯಿ ಕೊಲೆ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಒಟ್ಟಿನಲ್ಲಿ ನಮ್ಮ ಅಪೋನೆಂಟ್ ಲಾಯರ್ ಭಾರ್ಗವಿಗೆ ಈ ಕೋರ್ಟು ಕಾನೂನು ಅಂದರೆ ಒಂದು ಆಟ ಆಗ್ಬಿಟ್ಟಿದೆ ಇವರ.
Objection your honour. ಸಾಕ್ಷಿ ಇರೋದ್ರಿಂದಾನೆ ಅಪ್ಲಿಕೇಶನ್ ಹಾಕಿರೋದು.
ಮೊದಲವ್ರಿಗೆ ಮಾತಾಡಕ್ ಬಿಡಮ್ಮ. Objection overruled.
Your honour, ನಾನು ಅವತ್ತು ಹೇಳಿದ್ದು ಅಷ್ಟೇ.